ನಮಸ್ತೆ, yajamaana serialನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅವ್ರ ದೊಡ್ಡಮ್ಮ ಪಲ್ಲವಿ ಹತ್ರ ಅಂದರೆ ಝಾನ್ಸಿ ಅವ್ರ ಮನೆಯವ್ರು ಬಂದಾಗ ಅವಳು ಕೇಳ್ಕೊಟ್ಟಂಗೆ ನಾವು ನಾಟಕ ಮಾಡ್ತಾ ಇಲ್ಲ, ನಾವೇನು ಅನ್ಕೊಂಡಿದ್ದೀವಿ ಹಾಗೆ ನಡ್ಕೊಂತೀವಿ ಅಂತ ನೀನು ಹೇಳ್ತಾ ಇದೀಯಾ ಅಂತ ಕೇಳಿದ್ದಕ್ಕೆ you are right ದೊಡ್ಡಮ್ಮ ಅಂತ ಪಲ್ಲವಿ ಹೇಳ್ತಾಳೆ. ಕೊಡ್ಬೇಕು ಅಂತ ಬರ್ತಾ ಇರೋ ಅವ್ರ ತಾತಂಗೆ ಶಾಕ್ ಕೊಡೋಣ. ಆಗ ನಮ್ಮ ಮಾತನ್ನ ನಂಬಿ ಅವ್ರ ತಾತನ ಕರ್ಸಿ ಇಲ್ಲಿಗೆ ಬಿಲ್ಡಪ್ ತಗೊಳಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ. ಪಲ್ಲವಿ ಹೇಳಿದ್ದಕ್ಕೆ ಅವ್ರ ದೊಡ್ಡಪ್ಪ ಅವ್ರ ತಾತ ಇಲ್ಲಿಗೆ ಬಂದಾಗ ನಮ್ಮ ರಿಯಾಲಿಟಿ ಏನು ಅಂತ ಅವ್ರ ಮುಂದೆ ತೋರಿಸಿ ಸತ್ಯದ ಅನಾವರಣ ಮಾಡೋಣ ಹೇಳಿದ್ದಕ್ಕೆ ಪಲ್ಲವಿ ಅವ್ರ ತಾತ ಇಲ್ಲಿ ನನ್ನ ಮೊಮ್ಮಗಳು ತುಂಬಾ ಚೆನ್ನಾಗಿ ರಾಣಿ ಹಂಗಿ ಬದುಕ್ತಾ ಇದ್ದಾಳೆ ಅಂತ ಅನ್ಕೊಂಡಿದ್ದಾರೆ, ಅವ್ರ ಮುಂದೆ ಅವಳು ಇಲ್ಲಿ ಪಡ್ತಾ ಇರೋ ಕಷ್ಟ ಎಲ್ಲ ವಿವರಿಸಿ ಹೇಳೋಣ. ಅವಳಂದ್ರೆ ನಮ್ಗೆ ಯಾರಿಗೂ ಇಷ್ಟ ಇಲ್ಲ, ಅವಳ ಸ್ಥಿತಿಯ ಬಗ್ಗೆ ಎಲ್ಲರಿಗೂ ತಿಳಿಸಿ ಹೇಳೋಣ. ದೊಡ್ಡಪ್ಪ ಹೇಳಿದ್ದಕ್ಕೆ ಪಲ್ಲವಿ ಅಷ್ಟೇ ಅಲ್ಲ ದೊಡ್ಡಪ್ಪ, ಅವಳ ಕಾಂಟ್ರಾಕ್ಟ್ ಮದ್ವೆ ಬಗ್ಗೆನೂ ತಿಳಿಸಿ ಹೇಳೋಣ. ಅವ್ರ ದೊಡ್ಡಮ್ಮ ಕೂಡ ಅವಳು ಇಲ್ಲಿ ಇರೋದೇ ನಮ್ಗೆ ಒಂದು ದೊಡ್ಡ ತಲೆನೋವು ಅಂತ ಅವ್ರಿಗೆ ತಿಳಿಸಿ ಹೇಳೋಣ. ಇಷ್ಟೆಲ್ಲ ಹೇಳಿದ್ಮೇಲೆ ಅವ್ರ ತಾನೇ ಅವಳನ್ನ ಇಲ್ಲಿ ಇಡಕ್ ಇರೋಕ್ ಬೀಳ್ತಾರ? ಖಂಡಿತ ಬಿಡಲ್ಲ. ಮೊಮ್ಮಗಳು ಇಲ್ಲಿ ಕಷ್ಟ ಪಡೋದನ್ನ ನೋಡೋಕೊಂಡು ಇರೋಕಾಗದೆ ಹಂಡ್ರೆಡ್ ಪರ್ಸೆಂಟ್ ಅವ್ರು ಅವಳನ್ನ ಇಲ್ಲಿಂದ ಕರ್ಕೊಂಡು ಹೋಗ್ತಾರೆ. ನಮ್ಮ ಮನೆಗೆ ಒಕ್ರಿಸ್ಕೊಂಡಿರೋಂಥ ಕೆಟ್ಟ ಪೀಡೆ ತೊಲಗುತ್ತೆ, ಎಲ್ರು ಸಂತೋಷವಾಗಿ ಇರ್ಬಹುದು ಅಂತ ಅವ್ರ ದೊಡ್ಡಮ್ಮ ಹೇಳಿದ್ದಕ್ಕೆ ಅವ್ರ ದೊಡ್ಡಪ್ಪ ಎಂತ ಒಳ್ಳೆ ಆಲೋಚನೆ ಮಾಡಿದ್ಯಾ ಪಲ್ಲವಿ, ದೊಡ್ಡ ದಡ್ಡ ತಲೆಗೆ ಇದೆಲ್ಲ ಹೊಳಿನೇ ಇಲ್ಲ ನನ್ಗೆ. ಅವಳನ್ನ ನಾವು ಓಡಿಸೋ ಅವಶ್ಯಕತೆ ಇಲ್ಲ, ಅವ್ರ ತಾತನೇ ಅವಳನ್ನ ಕರ್ಕೊಂಡು ಹೋಗ್ತಾ ಇರ್ತಾರೆ ನೋಡಿ ದೊಡ್ಡಮ್ಮ. ಪಲ್ಲವಿ ಮತ್ತೆ ಅವ್ರ ದೊಡ್ಡಪ್ಪ ದೊಡ್ಡಮ್ಮ ಮೂರು ಜನ ಖುಷಿ ಖುಷಿಯಿಂದ ಮಾತಾಡ್ಕೊಂತ ಇರೋದನ್ನ ಸಂಗೀತ ಕೇಳಿಸ್ಕೊಂಡು ಅಯ್ಯೋ ಈ ತರ ಮಾಡ್ತಾ ಇದಾರಲ್ಲ ಇವರು ಅಂತ ಅಂದ್ಬಿಟ್ಟು ಅಣ್ಣನ್ಗೆ ಹೇಳೋಣ ಅಂತ ಅಲ್ಲಿಂದ ಕೇಳಿಸ್ಕೊಂಡವಳು ಹಾಗೇನೆ ಹೊರಟ್ಬಿಡ್ತಾಳೆ. ಈ ಝಾನ್ಸಿ ಅವರ ಅತ್ತೆ ತುಳಸಿ ಬಂದಿದ್ದನ್ನ ನೋಡಿ ನೀವ್ಯಾಕೆ ಇಲ್ಲಿಗೆ ಬಂದಿದ್ದೀರಾ, ಮತ್ತೆ ನಮ್ಗೆಲ್ಲ ಮುಖ ತೋರ್ಸೋದಕ್ಕೆ ನಿಮ್ಗೆ ನಾಚಿಕೆ ಆಗೋದಿಲ್ವಾ, ಅವ್ರು ಏನ್ ಮಾಡಿದ್ದಾರೆ ಅಂತ ನಿಮಗೆ ಗೊತ್ತಿದ್ದು ಮತ್ತೆ ನೀವು ಅವ್ರನ್ನ ಹತ್ರ ಸೇರ್ಸಿದಿರಲ್ಲ ಅಮ್ಮ ಝಾನ್ಸಿ ಅದು ಅಂತ ಅವ್ರ ತಾತ ನುಲ್ಗಾಡ್ತಾ ಇರ್ತಾರೆ. ಅದಕ್ಕೆ ತುಳಸಿ ಅಲ್ಲ ಅಪ್ಪ ಇರಿಯಪ್ಪ, ಅವಳಿಗೆ ನನ್ಗೆ ಬೈಯೋ ಅಂತ ಅಧಿಕಾರ ಇದೆ, ಎಲ್ಲಾ ಬೈಗುಳಕ್ಕೂ ನಾನು ಅರ್ಹಳಾಗಿದ್ದೀನಿ. ಝಾನ್ಸಿಯ ಒಳ್ಳೆತನಕ್ಕೆ ಅವಳಲ್ಲಾಗಿರೋ ಈ ಬದಲಾವಣೆಗೆ ಅವಳು ಬರೀ ಬಾಯಿ ಮಾತಲ್ಲಿ ಮಾತಾಡ್ತಾ ಇದ್ದಾಳೆ. ನಮ್ಮ ಮೊದ್ಲಿನ ಝಾನ್ಸಿ ಆಗಿದ್ರೆ ಅಥವಾ ಮೊದ್ಲಿನ ತುಳಸಿ ಆಗಿದ್ರೆ ಇಷ್ಟೊತ್ತಿಗೆ ನಾಲ್ಕು ಬಾರ್ಸಿರ್ತಾ ಇದ್ಲು. ಕೋಪ ಕಮ್ಮಿ ಆಗೋವರೆಗೂ ನನ್ಗೆ ಬೈಯಿ ಝಾನ್ಸಿ, ಕೂ ನಿನ್ ಮನ್ಸಿಗೆ ಸಮಾಧಾನ ಆಗಿಲ್ಲ ಅಂದ್ರೆ ನಾಲ್ಕು ಬಿಗಿದು ಬಿಡು ನನ್ಗೆ ಅಂತ ತುಳಸಿ ಹೇಳಿದ್ದಕ್ಕೆ ಝಾನ್ಸಿ ಯಾವ ಹೊಸ ನಾಟಕ ಅಂತ ಕೇಳ್ತಾಳೆ. ಅದಕ್ಕೆ ಸಂಪತ್ ಅವರು ಇದು ಹೊಸ ನಾಟಕ ಅಲ್ಲಮ್ಮ, ಬದಲಾವಣೆ. ಹೌದು ಝಾನ್ಸಿ ಇವಾಗ ಸಂಪೂರ್ಣವಾಗಿ ಬದಲಾಗಿದ್ದಾಳೆ. ಅದಕ್ಕೆ ಉದಾಹರಣೆಯಾಗಿ ನಾವು ಅವಳಿಗೆ ಕೊಟ್ಟ ಆಸ್ತಿ ಎಲ್ಲದನ್ನು ವಾಪಸ್ ಕೊಡೋದಕ್ಕೆ ಬಂದಿದ್ಲು ಅಂತ ಹೇಳಿದ ತಕ್ಷಣ ಝಾನ್ಸಿ ಏನ್ ಹೇಳ್ತಾ ಇದ್ದೀರಾ ತಾತ, ನನ್ಗೆ ನಂಬೋಕೆ ಆಗ್ತಾ ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ತುಳಸಿ ಹೌದು ಅಪ್ಪನೂ ಮುಂಚೆ ನಂಬಿರ್ಲಿಲ್ಲ ಝಾನ್ಸಿ, ಆದ್ರೂ ಅನುಮಾನ ಬರೋದು ನಿಜಾನೇ ಅಲ್ವಾ, ಯಾವುದೇ ಕಾರಣಕ್ಕೂ ನಮಗೆ ಕಿರೀಟ ಸಿಗುತ್ತಾ ತಪ್ಪು ಮಾಡಿದವ್ರಿಗೆ?
ಪಶ್ಚಾತ್ತಾಪ, ನೋವು ಇಷ್ಟೇನೆ ನಮ್ಗಳಿಗೆ ಸಿಗೋದು. ದಿನ ಪಶ್ಚಾತ್ತಾಪದಿಂದ ಕಣ್ಣೀರಿಟ್ಟಿದ್ದೀನಿ, ಪ್ರಾಯಶ್ಚಿತ್ತ ಮಾಡ್ಕೋಬೇಕು ಅಂತ ಅನ್ಕೊಂಡು ಎಷ್ಟೋ ಅತ್ತಿದ್ದೀನಿ. ನನಗೆ ನನ್ನ ಮೇಲೆ ಕೋಪ ಕಡಿಮೆ ಆಗ್ತಾ ಇಲ್ಲ ಝಾನ್ಸಿ. ಇವರೆಗೂ ನಾನು ನಿಮಗೆ ಕೊಟ್ಟಿರೋ ಹಿಂಸೆಗೆ, ನಾನು ಮಾಡಿರೋ ಪಾಪಗಳಿಗೆ ನನಗೆ ಅಸಹ್ಯ ಆಗ್ತಾ ಇದೆ. ಅಲ್ಲಿ ನೀನ್ ನನ್ನನ್ನ ಈ ರೀತಿ ನೋಡೋದ್ರಲ್ಲಿ ತಪ್ಪೇನಿಲ್ಲ ಝಾನ್ಸಿ. ಇರೋ ತಪ್ಪಿಗೆ ಏಳು ದಾರಿಯಲ್ಲಿ ಹೋದ್ರೂ ಮುಕ್ತಿ ಸಿಗಲ್ಲ ಅಂತ ಹೇಳ್ತಾರೆ. ಕಣ್ಣೀರು, ಈ ಪಶ್ಚಾತ್ತಾಪದಿಂದ ನನಗೆ ಮುಕ್ತಿ ಸಿಗುತ್ತಾ ಝಾನ್ಸಿ? ಖಂಡಿತ ಸಿಗಲ್ಲ. ನನಗೆ ಹೊಡಿ ಝಾನ್ಸಿ, ನನಗೆ ಹೊಡಿ ಝಾನ್ಸಿ ಅಂತ ಝಾನ್ಸಿ ಮುಂದಕ್ಕೆ ಹೋಗಿ ಅವಳ ಕೈಗಳನ್ನ ಹಿಡ್ಕೊಂಡು ತನ್ನ ಕಪಾಳಕ್ಕೆ ಹೊಡೆಸ್ಕೊಳ್ಳೋ ಪ್ರಯತ್ನ ಮಾಡ್ತಾಳೆ. ಓ ಅತ್ತೆ ಬಿಡಿ ಅಂತ ಝಾನ್ಸಿ ಕೈನ ಕಿತ್ಕೊಂತಾಳೆ. ಆವಾಗ ತುಳಸಿ ಯಾವುದೋ ಒಂದು ಆಸೆ, ಯಾವುದೋ ಒಂದು ಟೈಮು, ಆ ಟೈಮಲ್ಲಿ ನನಗೆ ಆಸ್ತಿ ಬೇಕು ಅಂತ ದುರಾಲೋಚನೆಯಿಂದ ಆ ಥರ ನಡ್ಕೊಂಡಿದ್ದು ನಿಜ. ಆಸ್ತಿ ಅನ್ನೋ ಅಂತ ಕುದುರೆ ನನ್ನ ತಲೆ ಏರ್ಬಿಟ್ಟಿತ್ತು. ಅದೇ ಕಾರಣಕ್ಕೋಸ್ಕರ ನನ್ನ ಮಗನ್ನ ನಿನಗೆ ಮದುವೆ ಮಾಡಿ ಕೊಟ್ರೆ ನನಗೆ ಆಸ್ತಿ ಬರುತ್ತೆ ಅನ್ನೋ ದುರಾಸೆಗೆ ನಾನು ಆ ತಪ್ಪನ್ನ ಮಾಡಿಬಿಟ್ಟೆ. ನಾನು ಇದರಿಂದ ಪಡ್ಕೊಂಡಿದ್ದಕ್ಕಿನ್ನ ಕಳ್ಕೊಂಡಿದ್ದೇ ಜಾಸ್ತಿ. ಕಡೆ ಒಳ್ಳೆ ಮಗಳಾಗದೆ ನಮ್ಮಪ್ಪನ ಪ್ರೀತಿ, ಆಸರೆ ಎಲ್ಲದನ್ನು ನಾನು ಕಳ್ಕೊಂಡೆ. ಕಡೆ ನಿನ್ ವಿಶ್ವಾಸನೂ ಕಳ್ಕೊಂಡೆ. ಎಲ್ಲ ನಾನು ಕಳ್ಕೊಂಡ್ಮೇಲೆ ಆಸ್ತಿ, ಅಧಿಕಾರ, ಅಂತಸ್ತಿಗಿನ್ನ ನನಗೆ ನಿಮ್ಮೆಲ್ಲರ ಪ್ರೀತಿ, ವಾತ್ಸಲ್ಯ, ಬಾಂಧವ್ಯನೇ ದೊಡ್ಡದು ಅಂತ ಗೊತ್ತಾಯ್ತು. ಬೇಕಾದ್ರೆ ಈ ಆಸ್ತಿ, ಅಂತಸ್ತು, ಐಶ್ವರ್ಯ ಎಲ್ಲದನ್ನು ಹೊತ್ಕೊಂಡು ಹೋಗಲ್ಲ ಅಂತ ಗೊತ್ತಾಯ್ತು. ನೆಮ್ಮದಿಯಾಗಿ ಬದುಕೋದಕ್ಕೆ ಬೇಕಾಗಿರೋದು ದುಡ್ಡಲ್ಲ, ಸಂಬಂಧ ಅನ್ನೋದು ಅರಿವಾಯ್ತು. ಅದಕ್ಕೆ ಇನ್ಮೇಲಿಂದ ಎಲ್ಲರ ಜೊತೆ ಪ್ರೀತಿಯಿಂದ ಅಪ್ಪನ ನೆರಳಲ್ಲಿ ಬದುಕೋಣ ಅಂತ ಬಂದೆ. ತುಳಸಿ ಹೇಳಿದ್ದಕ್ಕೆ ಝಾನ್ಸಿ ಹಾಗೆ ನೋಡ್ತಾ ನಿಂತ್ಬಿಟ್ಟಿರ್ತಾಳೆ. ಅದಕ್ಕೆ ಯಾಕೆ ಝಾನ್ಸಿ ನನ್ನ ಮೇಲೆ ಇನ್ನೂ ನಂಬಿಕೆ ಬರ್ತಾ ಇಲ್ವಾ ನಿನ್ಗೆ? ಮಾಡಿರೋ ತಪ್ಪುಗಳನ್ನ ನಿನ್ಗೆ ಕ್ಷಮಿಸ್ಬೇಕು ಅಂತ ಅನ್ನಿಸ್ತಾ ಇಲ್ವಾ ಝಾನ್ಸಿ, ಹೇಳು ಅಂತ ತುಳಸಿ ಝಾನ್ಸಿ ಹತ್ರ ಬೇಡ್ಕೊಂತಾಳೆ. ಅದಕ್ಕೆ ಸಂಪತ್ ಅವರು, ಸಿ ನಾನು ಎಲ್ಲಾ ರೀತಿನಲ್ಲೂ ಯೋಚನೆ ಮಾಡಿ ಅವಳನ್ನ ನಾನು ಈಗ ನಂಬಿದ್ದೀನಿ. ಯಾಕೆ ಅಂದ್ರೆ ಅವಳ ಪ್ರತಿಯೊಂದು ಮಾತಲ್ಲಿ ಬರ್ತಾ ಇರೋದು ಕ್ಷಮೆ. ಆ ಕ್ಷಮೆಗೋಸ್ಕರನಾದ್ರೂ ನಾವು ಅವ್ರನ್ನ ನಂಬೇಕಮ್ಮ, ನೀನ್ ನಂಬೋದಮ್ಮ, ನಂಬಮ್ಮ ಅಂತ ಹೇಳಿದ್ದಕ್ಕೆ ತುಳಸಿ, ನಾನಿವಾಗ ನಿಮ್ಮ ಪ್ರೀತಿನ ಬಯಸಿ ಬಂದಿದ್ದೀನಿ, ನನ್ನನ್ನು ಕ್ಷಮಿಸಿದ್ದೀನಿ ಅನ್ನೋದೇ ಆದರೆ ದಯವಿಟ್ಟು ನನ್ನನ್ನು ಹಗ್ ಮಾಡ್ಕೊ, ಇಲ್ಲ ಅಂತ ಅಂದರೆ ನಿನ್ನ ಕ್ಷಮೆಗೆ ನಾನು ಅರ್ಹಳಲ್ಲ ಅಂತ ಅನ್ಕೊಂತೀನಿ ಅಂತ ಅಂತಿದ್ದಂಗೆನೆ ಝಾನ್ಸಿ ಅತ್ತೆ ಅಂತ ಹತ್ಕೊಂಡು ಅವಳನ್ನ ತಪ್ಕೊಂತಾಳೆ. ತುಳಸಿನ ತಪ್ಕೊಂಡ ತಕ್ಷಣನೇ ಸಂಪತ್ ಕುಮಾರ್ ಅವ್ರಿಗೆ ತುಂಬಾನೇ ತುಂಬಾನೇ ಖುಷಿ ಆಗುತ್ತೆ. ಇಬ್ರು ತುಂಬ ಖುಷಿ ಪಡ್ತಾರೆ, ಎಲ್ರಿಗೂ ತುಂಬಾನೇ ಖುಷಿ ಆಗುತ್ತೆ. ಝಾನ್ಸಿ ಅತ್ತೆ ನಿಮ್ಮನ್ನು ನೋಡಿ ನನಗೆ ಇವಾಗ ತುಂಬಾನೇ ಖುಷಿ ಆಗ್ತಾ ಇದೆ ಅತ್ತೆ ಅಂತ ಹೇಳಿದ್ದಕ್ಕೆ ತುಳಸಿ ನನಗೂ ಅಷ್ಟೇ ಮಗಳೇ, ತುಂಬಾನೇ ಖುಷಿ ಆಗ್ತಾ ಇದೆ ಕಂದ ಅಂತ ತುಳಸಿ ಹೇಳ್ತಾಳೆ. ಪ್ರಣವ್ ಅಂತ ಅಂದ್ಬಿಟ್ಟು ಝಾನ್ಸಿ ಹೇಳ್ತಾಳೆ. ಅದಕ್ಕೆ ಪ್ರಣವ್ ಕೂಡ ಹಾಯ್ ಝಾನ್ಸಿ, ಇಲ್ಲಿ ಮ್ಯಾರೇಜ್ಗೆ ವಿಶ್ ಮಾಡ್ತಾನೆ. ಅದಕ್ಕೆ ತುಳಸಿ ಬರೀ ವಿಶ್ ಮಾಡಿದ್ರೆ ಸಾಕಾಗ್ಲಿಲ್ಲ ಪ್ರಣವ್, ಹೋಗು ನಾವು ತಗೊಂಡ್ ಬಂದಿರೋ ಗಿಫ್ಟ್ ಎಲ್ಲ ತಗೊಂಡ್ ಬರೋಗು ಅಂತ ಅಂದ್ಬಿಟ್ಟು ಕಳಿಸ್ತಾಳೆ. ಪ್ರಣವ್ ತಾನು ತಂದಿದ್ದ ಸೀರೆ ಮತ್ತೆ ಗಿಫ್ಟನ್ನ ತಂದ್ಕೊಡ್ತಾನೆ. ಅದಕ್ಕೆ ತುಳಸಿ, ಇದು ನಾನೇ ನನ್ನ ಕೈಯಾರೆ ಸೆಲೆಕ್ಟ್ ಮಾಡಿರೋ ಅಂತಹ ಸೀರೆ ನಿನಗೆ, ಹಾಗೇನೆ ನನ್ನ ಕಡೆಯಿಂದ ಒಂದು special gift, this is for you ಅಂತ ಹೇಳಿದ್ದಕ್ಕೆ ಝಾನ್ಸಿ ತುಂಬಾ ಖುಷಿಯಾಗಿ thank you ಅತ್ತೆ, thank you so much, ಅಯ್ಯೋ ನೀವೆಲ್ಲರೂ ಬಂದು ಖುಷಿನಲ್ಲಿ ನೋಡಿ ನಾನು ರೋಡ್ನಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ, ದಯವಿಟ್ಟು ಎಲ್ಲರೂ ಮನೆಗೆ ಬನ್ನಿ ಅಂತ ಹೇಳಿದ್ದಕ್ಕೆ ರಾಯ್ ಹಾಗಾದರೆ ನಾನು ಬಿಂದಿಗೆ ತೊಗೊತೀನಿ ಅಂತ ಹೇಳ್ತಾನೆ. ಅಯ್ಯೋ ಬಿಂದಿಗೆ ತೊಗೊತೀನಿ ಅಂತ ಸುಮ್ಮನೆ ಹೇಳಬೇಕೇನೋ ಬಾಯಲ್ಲಿ, ತಗೊಳ್ಳೋ ರಾಯ್ ಅಂತ ಅಂದ್ಬಿಟ್ಟು ಸಂಪತ್ ಅವ್ರು ಹೇಳ್ತಾರೆ. ಎಲ್ಲರೂ ತುಂಬಾ ಖುಷಿಯಾಗಿ ಬನ್ನಿ ಹೊರಡೋಣ ಅಂತ ಅಂದ್ಬಿಟ್ಟು ಝಾನ್ಸಿ, ತುಳಸಿ, ಸಂಪತ್ ಕುಮಾರ್ ಅವರು, ರಾಯ್ ಮತ್ತು ಪ್ರಣವ್ ಎಲ್ಲರೂ ಖುಷಿ ಖುಷಿಯಾಗಿ ರೋಡ್ನಲ್ಲಿ ಆ ಬಿಂದಿಗೆನೂ ತಗೊಂಡು ಬರ್ತಾರೆ. ಹಿಂದೆಯಿಂದ ಕಾರ್ ಬರ್ತಾ ಇರುತ್ತೆ. ಎಲ್ರೂ ನಡ್ಕೊಂಡೇನೆ ಮನೆ ಕಡೆಗೆ ಬರ್ತಾರೆ. ಈತ ಅವ್ರು ಮಾತಾಡಿದ್ದನ್ನೆಲ್ಲ ಕೇಳಿಸ್ಕೊಂಡು ಬಂದು ರಾಘು ಹತ್ರ ಅಣ್ಣ ಅಣ್ಣ ಅಂತ ಬರ್ತಾಳೆ. ಅದಕ್ಕೆ ರಾಘು ಯಾಕೆ ಸಂಗೀತ ಏನಾಯಿತು, ಯಾಕೆ ಇಷ್ಟೊಂದು ಟೆನ್ಷನ್ ಆಗಿದೆಯಾ ಅಂತ ಕೇಳಿದ್ದಕ್ಕೆ ಅಣ್ಣ ಅವರೆಲ್ಲರೂ ಅತ್ತಿಗೆಗೆ ಮೋಸ ಮಾಡ್ತಾ ಇದ್ದಾರೆ ಅಣ್ಣ, ಅವ್ರಿಗೆ ನಂಬಿಸಿ ಕತ್ ಕುಯ್ತಾ ಇದ್ದಾರೆ ಅಣ್ಣ ಅಂತ ಹೇಳ್ತಾನೆ. ಅದಕ್ಕೆ ರಾಘು ಏನಾಯಿತು ಸಂಗೀತ, ಏನು ಹೇಳ್ತಾ ಇದೆಯಾ ಅಂತ ಹೇಳಿದ್ದಕ್ಕೆ ಅವರೆಲ್ಲರೂ ಅವ್ರ ತಾತ ಬಂದಾಗ ಚೆನ್ನಾಗಿರೋ ಥರ ನಾಟಕ ಮಾಡ್ತೀವಿ ಅಂತ ಹೇಳಿದ್ರು ಅಲ್ವಾ ಅಂತ ಹೇಳಿದ್ದಕ್ಕೆ ಹೌದು ಎಲ್ಲರನ್ನೂ ಪಲ್ಲವಿನೇ ನಂಬಿಸಿದ್ಲಲ್ಲ, ಎಲ್ರಿಗೂ ಒಪ್ಸಿದ್ಲಲ್ಲ ಅಂತ ಅಂದ್ಬಿಟ್ಟು ರಾಘು ಕೇಳ್ತಾರೆ. ಅದಕ್ಕೆ ಇಲ್ಲ ಅಣ್ಣ ಅದೆಲ್ಲ ಬರೀ ಸುಳ್ಳು, ಅವರು ಅದಕ್ಕೆ ಹತ್ರ ಡ್ರಾಮಾ ಮಾಡಿದ್ದಾರೆ ಅಷ್ಟೇ, ಮಾತಾಡ್ಕೊತಾ ಇದ್ದಿದ್ದನ್ನ ನಾನೇ ನನ್ನ ಕಿವಿಯಾರೆ ಕೇಳಿಸ್ಕೊಂಡಿದ್ದೀನಿ ಅಣ್ಣ, ಬರೋರ್ ಮುಂದೆ ಇರೋ ಸತ್ಯ ಎಲ್ಲದನ್ನು ಹೇಳಿ ಅವ್ರನ್ನ ಮನೆಯಿಂದ ಹೊರಗೆ ಹಾಕಬೇಕು ಅನ್ನೋದು ಅವ್ರ ಪ್ಲ್ಯಾನ್ ಆಗಿದೆ, ಆ ಥರ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅಣ್ಣ ಅಂತ ಹೇಳಿದ್ದಕ್ಕೆ ರಾಘು ಅಯ್ಯೋ ನಾನು ಇದನ್ನು ಇವಾಗಲೇ ತಡಿಬೇಕು, ಯಾಕೆ ಅಂತಂದರೆ ಪಾಪ ತಾತ ಅವ್ರ ಮುಂದೆ ಆ ಥರ ಮಾತಾಡೋದಕ್ಕೆ ಅವ್ರಿಗೆ ಮನಸ್ಸಾದರೂ ಹೇಗೆ ಬರುತ್ತೆ, ಅವ್ರು ಯಾಕೆ ಹೀಗೆ ಆಡ್ತಾ ಇದ್ದಾರೆ, ಅಯ್ಯೋ ಇಲ್ಲ ನಾನು ಇವಾಗಲೇ ಹೋಗಿ ತಡಿತೀನಿ ಅಂತ ಅಂದ್ಬಿಟ್ಟು ಅವ್ರ ಹತ್ರ ಮಾತಾಡೋಕೆ ಅಂತ ರಾಘು ಒಳಗಡೆ ಹೋಗ್ತಾನೆ. ಅವ್ರ ಬಗ್ಗೆ ಯಾವುದೇ ರೀತಿಯ ಅರಿವಿಲ್ದನೆ ಝಾನ್ಸಿ ಅವ್ರ ಮನೆಯವ್ರನ್ನೆಲ್ಲರನ್ನೂ ಖುಷಿ ಖುಷಿಯಿಂದ ರೋಡ್ನಲ್ಲಿ ಕರ್ಕೊಂಡು ಬರ್ತಾ ಇರ್ತಾಳೆ. ಅಲ್ಲಿ ಅವ್ರ ದೊಡ್ಡಪ್ಪ ಪಲ್ಲವಿ ಯಾಕೋ ತಲೆ ನೋವ್ತಾ ಇದೆ, ಸ್ವಲ್ಪ ಕಾಫಿ ಕೊಡಮ್ಮ ಅಂತ ಕೇಳಿದ್ದಕ್ಕೆ ಸರಿ ದೊಡ್ಡಪ್ಪ ಅಂತ ಪಲ್ಲವಿ ಒಳಗೆ ಹೋಗ್ತಾ ಇರ್ತಾಳೆ. ಅಷ್ಟರೊಳಗಡೆ ರಾಘು ಬಂದು ಏನು ಮಾಡೋಕ್ಕೆ ಹೊರಟಿದೀಯ ಪಲ್ಲವಿ ಅಂತ ಕೇಳ್ತಾನೆ. ಅದಕ್ಕೆ ನಾನೇನು ಮಾಡೋಕ್ಕೆ ಹೊರಟಿದ್ದೀನಿ ದೊಡ್ಡಪ್ಪ, ಟೀ ಕೇಳಿದ್ರು ಅದನ್ನು ಟೀ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಅಂತ ಅವಳು ಹೇಳ್ತಾಳೆ. ರಾಘು ಅಲ್ಲ ಪಲ್ಲವಿ, ನಾನು ಕೇಳಿದ್ದು ಝಾನ್ಸಿ ಅವರ ತಾತ ಬಂದಾಗ ಏನು ಮಾಡೋದಕ್ಕೆ ಹೊರಟಿದ್ದೀಯಾ ಅಂತ ಅಂದ್ಬಿಟ್ಟು ಝಾನ್ಸಿ ಅವ್ರ ಹತ್ರ ಮಾತು ಕೊಟ್ಟು ತಾತ ಅವ್ರು ಬಂದಾಗ ಖುಷಿ ಖುಷಿಯಿಂದ ಮಾತಾಡ್ತೀನಿ ಅಂತ ಹೇಳಿಬಿಟ್ಟು ಅವ್ರು ಬಂದಾಗ ಅವ್ರ ಹತ್ರ ಇಲ್ಲದೆ ಇರೋದು ಸಲ್ಲದೆ ಇರೋದೆಲ್ಲ ಹೇಳಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ಯಲ್ಲ, ಯಾಕೆ ಹೀಗೆ ಮಾಡ್ತಾ ಇದೀಯಾ, ಅದನ್ನ ಅವಮಾನ ಅಂತ ಯಾಕೆ ಅನ್ಕೊಂತೀಯ, ಅದನ್ನು ಒಂದು ಸ್ಟ್ರಾಟಜಿ ಅಂತ ಅನ್ಕೋ, ಆದ್ರೆ ಅದನ್ನ ಇವಾಗ ಮಾಡೋ ಉದ್ದೇಶ ಏನು ಅಂತ ಕೇಳಿದ್ದಕ್ಕೆ ಮ ಪಲ್ಲವಿ ನಮ್ಮೆಲ್ಲರ ಉದ್ದೇಶ ಒಂದೇ ಅಣ್ಣ, ಅವಳನ್ನ ಮನೆ ಬಿಟ್ಟು ಹೊರ ಕಳಿಸ್ಬೇಕು ಅನ್ನೋದು, ಆಗುವಾಗಿ ಇದು ಒಂದು ಅಷ್ಟೇ. ಸರಿ ಪಲ್ಲವಿ, ಆದ್ರೆ ಅವ್ರ ತಾತ ಪಾಪ ಅಲ್ವಾ ಅಂತ ಕೇಳಿದ್ದಕ್ಕೆ ಪಲ್ಲವಿ ನಿನ್ಗೆ ಪಾಪ ಅಂತ ಅನ್ನಿಸ್ತಾ ಇದೆಯಾ, ಹಾಗಾದ್ರೆ ನಿನ್ ಮನ್ಸಲ್ಲಿ ಏನಿದೆ ಅಂತ ಕ್ಲಿಯರ್ ಆಗಿ ಹೇಳ್ಬಿಡು, ಅವಳನ್ನ ಇದೇ ಮನೆಯಲ್ಲಿ ಉಳಿಸ್ಕೋಬೇಕು ಅಂತ ಇದೆಯೋ ಅಥವಾ ಮನೆ ಬಿಟ್ಟು ಕಳಿಸ್ಬೇಕು ಅಂತ ಇದೆಯೋ, ಅದೇನಿದೆ ನಿನ್ ಮನ್ಸಲ್ಲಿ ಕ್ಲಿಯರ್ ಆಗಿ ಹೇಳ್ಬಿಡು. ಪಲ್ಲವಿ, ಝಾನ್ಸಿನ ಹೊರ ಕಳ್ಸೋದೇನೋ ನಿಜ, ಆದ್ರೆ ಅವ್ರ ತಾತಂಗೆ ಅವಮಾನ ಮಾಡೋದು ಎಷ್ಟು ಸರಿ ನೀನೇ ಹೇಳು. ಅವ್ರಿಗೆ ಬೇಜಾರ್ ಮಾಡಿಸ್ತಾ ಇದೀವಿ ಅಂತ ಯಾಕೆ ಅನ್ಕೊಂತೀಯ, ಅದನ್ನ ಅವ್ರಿಗೆ ತಿಳಿ ಹೇಳ್ತಾ ಇದೀವಿ ಅಂತ ಅನ್ಕೋ. ದೊಡ್ಡಪ್ಪ ಕೂಡ ಅವರಿಗೆ ಗೊತ್ತಾದ್ರೆ ಅಲ್ವೇನೋ ಅವ್ರ ಮೊಮ್ಮಗಳು ಇಲ್ಲಿ ಯಾವ ಪರಿಸ್ಥಿತಿನಲ್ಲಿ ಇದ್ದಾಳೆ ಅಂತ.
ಗೊತ್ತಾದ್ರೆ ತಾನೇ ಅವಳು ಇಲ್ಲಿರೋದ್ ಬೇಡ ಅಂತ ಕರ್ಕೊಂಡು ಹೋಗೋದು. ನಾ ಅವಳನ್ನ ಹೊರಗೆ ಕಳ್ಸೋ ಅಂತಹ ಅವಕಾಶಗಳನ್ನ ನಾನು ಯಾವ್ದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ನಾನು ರೆಡಿ ಇಲ್ಲ. ರಾಘು, ಅದು ಹಾಗಲ್ಲ ಪಲ್ಲವಿ, ಝಾನ್ಸಿ ಮೇಡಮ್ನ ಹೊರಗೆ ಕಳ್ಸೋದಕ್ಕೆ ನೀನ್ ಬೇರೆ ಏನಾದ್ರೂ ಪ್ಲಾನ್ ಮಾಡ್ಕೋ, ನಾನು ಬೇಡ ಅನ್ನಲ್ಲ, ಆದ್ರೆ ತಾತನ್ ಮುಂದೆ ಬೇಡ ಹೇಳಿದ್ದಕ್ಕೆ ಪಲ್ಲವಿ, ನನ್ಗೂ ಗೊತ್ತು ಯಾರ ಮುಂದೆ ಹೇಗ್ ಮಾತಾಡ್ಬೇಕು ಅಂತ, ಅವ್ರ ತಾತ ಬಂದ ತಕ್ಷಣ ಮಾತಾಡ್ಬಿಡೋದಕ್ಕೆ ನಾನೇನ್ ರಾಕ್ಷಸಿ ಅಲ್ಲ, ಬಂದು ಒಂದ್ ಎರಡ್ ನಿಮಿಷ ಆದ್ಮೇಲೆ ವಿಷಯ ಶುರು ಮಾಡ್ತೀನಿ. ಪಲ್ಲವಿ ಹೇಳ್ತಿದ್ದಂಗೆನೆ ರಾಘುಗೆ ಟೆನ್ಷನ್ ಆಗಿ, ಇಲ್ಲ ಪಲ್ಲವಿ ಹೇಳೋ ತರ ಮಾಡೇ ಬಿಡ್ತಾಳೆ, ಅವಳು ಹೇಳೋದನ್ನ ಮಾಡೋದನ್ನ ತಡಿಬೇಕು ಅಂತ ಅಂದ್ರೆ ಝಾನ್ಸಿ ಅವ್ರ ತಾತ ಮನೆ ಒಳಗೆ ಬರೋದನ್ನ ಮೊದ್ಲು ತಡಿಬೇಕು ನಾನು ಮನ್ಸಲ್ಲಿ ಅನ್ಕೊಳ್ಳೋ ಅಷ್ಟ್ರೊಳಗಡೆನೆ ಝಾನ್ಸಿ ಮತ್ತೆ ಅವ್ರ ತಾತ ಅವ್ರನ್ನೆಲ್ಲರನ್ನು ಕರ್ಕೊಂಡು, ತಾತ ಅತ್ತೆ ಇದೇ ನಮ್ಮ ಮನೆ ಅಂತ ಅನ್ಕೊಂಡು ಬಾಗ್ಲು ಮುಂದೆ ಬಂದು ನಿಂತ್ಬಿಡ್ತಾರೆ. ಅವಾಗ ಅವ್ರ ತಾತ, ಅಯ್ಯೋ ಗೊತ್ತಲ್ಲಮ್ಮ ನಾನು ಒಂದ್ಸಲ ಬಂದಿದ್ನಲ್ಲ ಅಂತ ಹೇಳ್ತಾರೆ. ಬನ್ನಿ ಹೋಗೋಣ ಅಂತ ಒಳಗಡೆ ಝಾನ್ಸಿ ಕರ್ಕೊಂಡು ಬರ್ತಾ ಇರ್ತಾಳೆ. ಈ ಕಡೆಯಿಂದ ರಾಘು ಅವರನ್ನ ತಡಿಬೇಕು ಅಂತ ಅಂದ್ಬಿಟ್ಟು ಬಾಗ್ಲು ಕಡೆ ನೋಡ್ತಾನೆ. ಅಷ್ಟರೊಳಗಡೆ ಅವರು ಒಳಗಡೆ ಎಂಟ್ರಿ ಕೊಡ್ತಾ ಇರ್ತಾರೆ. ಇನ್ನೇನು ಮಾಡೋಕ್ಕಾಗಲ್ವಲ್ಲ ಅನ್ನೋ ಪರಿಸ್ಥಿತಿನಲ್ಲಿ ರಾಘು ನಿಂತ್ಬಿಡ್ತಾನೆ. ಝಾನ್ಸಿ ಒಳಗಡೆ ಬಂದು, ರಾಘು ಅಲ್ಲಿ ನೋಡು ಯಾರು ಬಂದಿದ್ದಾರೆ ಅಂತ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ರಾಘು ಆ ಕಡೆ ತಿರುಗಿ ನೋಡ್ತಾನೆ. ಆವಾಗ ಅವ್ರ ತಾತ ಬಂದು, ಹೇಗಿದೆಯಾ ಜೆಂಟಲ್ ಮ್ಯಾನ್, ಚೆನ್ನಾಗಿದ್ಯಾ ಅಂತ ಕೇಳಿದ್ದಕ್ಕೆ ರಾಘು, ಹೌದು ತಾತ ಚೆನ್ನಾಗಿದ್ದೀನಿ ಅಂತ ಹೇಳ್ತಾನೆ. ಗುಡ್ ಅಂತ ಹೇಳ್ತಾರೆ ಇವ್ರು. ಅವಾಗ ಝಾನ್ಸಿ ಅಜ್ಜಿ ಅಜ್ಜಿ ಅಂತ ಕರೀತಾರೆ. ಅವಾಗ ಅಜ್ಜಿ ಅಲ್ಲಿಗೆ ಬರ್ತಾರೆ. ತಾತ ಇವರು ನಮ್ಮ ಅಜ್ಜಿ ಶೇಷಮ್ಮಜ್ಜಿ ಅಂತ ಅಂದ್ಬಿಟ್ಟು ಪರಿಚಯ ಮಾಡ್ಕೊಡ್ತಾಳೆ. ಅವರು ನಮಸ್ಕಾರ ಅಂತ ಅಂದ್ಬಿಟ್ಟು ನಮಸ್ತೆ ಹೇಳ್ತಾರೆ. ನಮ್ ದೊಡ್ಡ ಮಾವ ದೊಡ್ಡತ್ತೆ ಅಂತ ದೊಡ್ಡ ಮಾವ ದೊಡ್ಡತ್ತೆನೂ ಪರಿಚಯ ಮಾಡ್ಕೊಡ್ತಾಳೆ. ಅವ್ರಿಗೂ ನಮಸ್ತೆನ ಹೇಳ್ತಾರೆ. ನನ್ನ ದೊಡ್ಡ ನಾದ್ನಿ ಪಲ್ಲವಿ ಅಂತ ಪರಿಚಯ ಮಾಡ್ಕೊಡ್ತಾಳೆ. ಇವಳು ನನ್ನ ಚಿಕ್ಕ ನಾದ್ನಿ ಸಂಗೀತ ಅವರು, ಹೌದು ಅವಳು ಇವಳನ್ನ ನಾನು ನೋಡಿದ್ದೀನಿ ಅಂತ ಹೇಳ್ತಾರೆ. ಅಲ್ಲಿ ಝಾನ್ಸಿ ಅಜ್ಜಿ, ಇವರು ನಮ್ಮ ತಾತ ಸಂಪತ್ ಕುಮಾರ್ ಅಂತ ಪರಿಚಯ ಮಾಡ್ಕೊಡ್ತಾರೆ. ನಮ್ಮ ಅತ್ತೆ ತುಳಸಿ ಅಂತ ಹೇಳಿದ್ದಕ್ಕೆ ತುಳಸಿ ಕೂಡ ನಮಸ್ತೆನ ಮಾಡ್ತಾಳೆ. ಅತ್ತೆ ಮಗ ಪ್ರಣವ್. ಝಾನ್ಸಿ ಎಲ್ಲರನ್ನೂ ಪರಿಚಯ ಮಾಡ್ಕೊಟ್ಟಾದ್ಮೇಲೆ ಸಂಪತ್ ಕುಮಾರ್ ಅವರು, ನಿಮ್ಮನ್ನೆಲ್ಲ ನೋಡಿ ನನ್ಗೆ ತುಂಬಾನೇ ಸಂತೋಷ ಆಗಿದೆ ಹೇಳಿ, ಅಲ್ಲ ಝಾನ್ಸಿ ಅದೆಲ್ಲ ಸರಿ, ಆದ್ರೆ ನಿಮ್ಮ ಅತ್ತೆ ಎಲ್ಲಿ ಅಂತ ಕೇಳಿದ್ದಕ್ಕೆ ನಮ್ಮ ಅತ್ತೆ ಅವ್ರ ತವ್ರ ಮನೆಗೆ ಹೋಗಿದ್ದಾರೆ ಅಂತ ಝಾನ್ಸಿ ಹೇಳ್ತಾಳೆ. ಅದಕ್ಕೆ ತುಳಸಿ ಅವರು, ಓ ಹಾಗಾದ್ರೆ ಜವಾಬ್ದಾರಿ ಎಲ್ಲ ಸೊಸೆ ಕೊಟ್ಟು ಅವರು ತವ್ರ ಮನೆಗೆ ಹೋಗಿದ್ದಾರೆ ಝಾನ್ಸಿ ಅಂತ ಕೇಳಿದ್ದಕ್ಕೆ ರಾಯ್, ಅಯ್ಯೋ ಅಲ್ಲ ಮೇಡಮ್, ಅದು ಅವ್ರು ಇವ್ರಿಗೆ ಜವಾಬ್ದಾರಿ ಕೊಟ್ಟಿರೋದಲ್ಲ, ಇವರೇನೆ ಜವಾಬ್ದಾರಿ ತಗೊಂಡು ನಿಭಾಯಿಸ್ತಾ ಇದ್ದಾರೆ ಅಂತ ಹೇಳ್ತಾನೆ. ಮಾತುಕತೆ ಆದ್ಮೇಲೆ ಅಜ್ಜಿ, ಅಯ್ಯೋ ರಾಯ್ರೆ ನಿಂತೇ ಇದ್ದೀರಲ್ಲ ಬನ್ನಿ ಕೂತ್ಕೊಳ್ಳಿ ಅಂತ ಅಂದ್ಬಿಟ್ಟು ಕೂರಿಸ್ತಾರೆ. ಇಲ್ಲಿ ಪಲ್ಲವಿ ಹತ್ರ ಏನು ಹೇಳ್ಬೇಡ ಪ್ಲೀಸ್ ಅಂತ ಅಂದ್ಬಿಟ್ಟು ಕೇಳ್ಕೊಂತಾ ಇರ್ತಾನೆ. ಆದ್ರೆ ಪಲ್ಲವಿ ಮಾತ್ರ ಇಲ್ಲ ನಾನು ಹೇಳೇ ಹೇಳ್ತೀನಿ ಅಂತ ಅಂದ್ಬಿಟ್ಟು ಸನ್ನೆನಲ್ಲೇನೆ ಉತ್ತರ ಕೊಡ್ತಾ ಇರ್ತಾಳೆ. ಮಲ್ಲ ತುಂಬಾನೇ ಟೆನ್ಷನ್ನಿಂದ, ಅಯ್ಯೋ ಮಲ್ಲಿ ಇವಾಗ ರಾಯ್ ಸರ್ನ ಮಾತು ನಂಬ್ಕೊಂಡು ಇವರು ಸಂಪತ್ ಸರ್ ಅವರು ಝಾನ್ಸಿ ಮೇಡಮ್ ಮನೆಗೆ ಹೋಗಿದ್ದಾರೆ, ಅವರಲ್ಲಿ ತುಂಬಾನೇ ಖುಷಿಯಾಗಿದ್ದಾರೆ, ತುಂಬ ಚೆನ್ನಾಗಿದ್ದಾರೆ ಅಂತ ಇವ್ರು ಅನ್ಕೊಂಡಿದ್ದಾರೆ.
ಬೈ ಚಾನ್ಸ್ ಏನಾದರೂ ಅವ್ರಿಗೆ ಸತ್ಯ ಗೊತ್ತಾದರೆ ಏನಾಗ್ಬೋದು ಅಂತ ಕೇಳಿದ್ದಕ್ಕೆ ಮಲ್ಲಿ, ನೆನ್ಕೊಂಡ್ರೆ ನನಗೆ ಎದೆ ಬಡಿತಾನೆ ನಿಂತಂಗಾಯ್ತೈತಿ, ಅದೇ ಟೆನ್ಷನ್ ಆಗ್ತಾ ಇರೋದು ಮಲ್ಲಿ. ಅಲ್ಲಿ ಮೇಡಮ್ನ ಎಲ್ಲರೂ ಮನೆಯವ್ರ ಮುಂದೆ ಹೇಗೆ ಸಂಪತ್ ಸರ್ ಮುಂದೆ ನಡ್ಕೊಂತಾರೋ ನಡ್ಸ್ಕೊಂತಾರೋ ಅಂತ ಹೇಳಿದ್ದಕ್ಕೆ ಮಲ್ಲಿ, ಅಯ್ಯೋ ಹೌದು, ಅಲ್ಲಿ ಮೇಡಮ್ನ ಅವರು ಚಲೋ ಹೊತ್ತಲ್ಲಿ ನಡ್ಸ್ಕೊಳ್ಳಿಲ್ಲ ಅಂದ್ರೆ, ಆದರೂ ಸಂಪತ್ ಸರ್ ಮುಂದೆ ಝಾನ್ಸಿ ಮೇಡಮ್ನ ಸರಿಯಾಗಿ ನಡ್ಸ್ಕೊಳ್ಳಿಲ್ಲ ಅಂದ್ರೆ, ಅವ್ರ ಜೊತೆ ರೂಢಾಗಿ ನಡ್ಕೊಂಡ್ರೆ ಅವರು ಝಾನ್ಸಿ ಮೇಡಮ್ ಅಲ್ಲಿ ಖುಷಿಯಾಗಿಲ್ಲ ಅಂತ ಸಂಪತ್ ಸರ್ ಗೊತ್ತಾಗ್ಬಿಟ್ರೆ ಏನು ಮಾಡೋದು, ಅಯ್ಯೋ ಮೊದಲೇ ಅವ್ರು ಹಾರ್ಟ್ ಪೇಷಂಟ್ ಬೇರೆ, ಅವ್ರಿಗೇನಾದರೂ ಆದರೆ ಏನು ಮಾಡೋದು ಅಂತ ಇಬ್ಬರನ್ನು ಮಾತಾಡಿಕೊಂಡು ಟೆನ್ಷನ್ ಮಾಡ್ಕೊತಾ ಇರ್ತಾರೆ. ಝಾನ್ಸಿ ಎಲ್ಲರಿಗೂ ಕಾಫಿ ತಂದು ಕೊಡ್ತಾಳೆ. ಕಾಫಿನ ಎಲ್ರೂ ಕುಡಿತಾ ಇರ್ತಾರೆ. ಎಲ್ರಿಗೂ ಒಂದು ಕಡೆಯಿಂದ ಕೊಟ್ಕೊಂಡು ಬರ್ತಾಳೆ. ಕೊಟ್ಟಾದ್ಮೇಲೆ ಝಾನ್ಸಿ ಅವ್ರ ತಾತನ ಹತ್ರ, ತಾತ ನಾನೇ ಕಾಫಿ ಮಾಡಿದ್ದು ಹೇಗಿದೆ, ನಾನೇ ನನ್ನ ಕೈಯಾರೆ ಮಾಡಿರೋದು ಅಂತ ಕೇಳಿದ್ದಕ್ಕೆ ಸಂಪತ್ ಕುಮಾರ್ ಅವರು ತುಂಬಾ ಖುಷಿಯಾಗಿ, ನಿಜ ಹೇಳ್ತಾ ಇದೀಯೇನಮ್ಮ, ಕಾಫಿ ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ, ಮನೆ ಉಸ್ತುವಾರಿ ಎಲ್ಲ ತಗೊಂಡು ನೀನೇನೆ ಜವಾಬ್ದಾರಿಯಿಂದ ಹೋಗಿ ಕಾಫಿನ ಮಾಡಿ ತಂದ್ಕೊಟ್ಟಿದ್ದೀಯಾ ಅಂತ ಅಂದರೆ ನನಗೆ ನಂಬೋಕೆ ಆಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಸಂಪತ್ ಕುಮಾರ್ ಅವರು ತುಂಬಾ ಖುಷಿ ಪಡ್ತಾ ಇರ್ತಾರೆ. ಅದಕ್ಕೆ ತುಳಸಿ, ಅಪ್ಪ ಅದು ಝಾನ್ಸಿ ಕಲ್ತಿರೋದಲ್ಲ, ಈ ಮನೆಯವರು ಮನೆ ಸಂಸ್ಕಾರ ಮನೆತನ ಎಲ್ಲವೂ ಅವ್ರಿಗೆ ಕಳಿಸ್ಕೊಟ್ಟಿ ಕಲಿಸ್ಕೊಟ್ಟಿರೋದು ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಸಂಪತ್ ಕುಮಾರ್ ಅವರು, ನಿಜ ನಮ್ಮ ಮನೇನ ಹೇಳ್ತಾ ಇರೋದು ನಿಜ, ಈ ಮನೆ ನಮ್ಮ ಝಾನ್ಸಿಗೆ ಒಂದು ಯೂನಿವರ್ಸಿಟಿ ಇದ್ದಂಗೆ, ಪ್ರತಿ ಒಂದನ್ನು ಹೇಗಿರಬೇಕು, ಹೇಗೆ ನಡ್ಕೋಬೇಕು, ಹೇಗೆ ಮಾಡಬೇಕು ಅನ್ನೋದನ್ನ ಪ್ರತಿಯೊಂದು ಇಂಚಿಂಚಾಗಿ ಕಲಿಸ್ಕೊಡ್ತಾ ಇದೆ. ಎಲ್ಲ ನಾನು ಏನು ಹೇಳಬೇಕು ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ, ಅಷ್ಟು ಖುಷಿ ಆಗ್ತಾ ಇದೆ ನನಗೆ ಅಂತ ಸಂಪತ್ ಕುಮಾರ್ ಅವರು ಹೇಳಿದ್ದಕ್ಕೆ ರಾಘು, ಅಷ್ಟೇ ಅಲ್ಲ ತಾತ, ಹೊರಗಡೆ ನೋಡಿದ್ರಲ್ಲ ರಂಗೋಲಿ, ಅದನ್ನು ಕೂಡ ಝಾನ್ಸಿನೇ ಬಿಟ್ಟಿರೋದು ಅಂತ ಹೇಳಿದ ತಕ್ಷಣ ಸಂಪತ್ ಕುಮಾರ್ ಅವ್ರಿಗೆ ಹೌದಾ ನಿಜಾನಾ, ಝಾನ್ಸಿನ ನೋಡ್ತಾ ಸುಮ್ಮನೆ ಕೂತ್ಬಿಡ್ತಾರೆ. ಅದಕ್ಕೆ ಝಾನ್ಸಿ, ಯಾಕೆ ತಾತ ಹಾಗೆ ನೋಡ್ತಾ ಇದ್ದೀರಾ ಅಂತ ಕೇಳಿದ್ದಕ್ಕೆ, ಇನ್ನೇನು ಮರಿ, ಇನ್ನೇನಂತ ಮಾತಾಡಲಿ ನಾನು, ನಮ್ಮ ಮನೆಯಲ್ಲಿ ಶವರಲ್ಲಿ ನೀರು ಫೋರ್ಸಾಗಿ ಬರಲಿಲ್ಲ ಅಂದರೆ ಕಿರ್ಚಾಡ್ತಾ ಇದ್ದವಳು, ನಮ್ಮನೆ ಅಡುಗೆ ಮನೆ ಎಲ್ಲಿದೆ ಅಂತಲೇ ನಿನಗೆ ಗೊತ್ತಿರಲಿಲ್ಲ, ಅಲ್ಲಿ ಇವತ್ತು ನೀನೇ ಅಡುಗೆ ಮನೆಗೆ ಹೋಗಿ ನಮಗೆ ಕಾಫಿ ಮಾಡಿ ತಂದು ಕೊಟ್ಟಿದ್ದೀಯಾ, ಅದು ಅಲ್ಲದೆ ದಾರಿನಲ್ಲಿ ಅಂದರೆ ಬಾಗ್ಲಲ್ಲಿ ರಂಗೋಲಿ ನೋಡಿದ್ರೆ ಥೂ ಇದೇನು ದರಿದ್ರ ಅಂತ ಅಂತಿದ್ದವಳು, ಇವತ್ತು ನೀನೇನೆ ಬಾಗ್ಲಿಗೆ ರಂಗೋಲಿ ಬಿಟ್ಟಿದೀಯಾ, ಹಾಗೆ ತೋರಣನೂ ಕಟ್ಟಿದೀಯಾ ಅಂತ ಅಂದರೆ ನಾನು ಇನ್ನೇನು ಹೇಳಮ್ಮ, ಮನಸ್ಸು ತುಂಬಿ ಬರ್ತಾ ಇದೆ, ಮನಸ್ಸು ತುಂಬಿ ಬರ್ತಾ ಇದೆ, ತುಂಬ ಅಂದರೆ ತುಂಬಾ ಖುಷಿ ಆಗ್ತಾ ಇದೆ, ನಿನ್ನ ಈ ಬದಲಾವಣೆಗೆ ನಾನು ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ದಕ್ಕೆ ರಾಘು, ನಿಜ ತಾತ, ಝಾನ್ಸಿ ತುಂಬಾ ಬದಲಾಗಿದ್ದಾರೆ, ತುಂಬ ಅಂದರೆ ತುಂಬಾ ಬದಲಾಗಿದ್ದಾರೆ. ರಾಘು ಹೇಳಿದ್ದಕ್ಕೆ ಸಂಪತ್ ಕುಮಾರ್ ಅವರು, ಏ ರಾಘು ಇಲ್ಲ, ಝಾನ್ಸಿ ಬದಲಾಗಿಲ್ಲ, ನಿಮ್ಮ ಮನೆಯವರು ಅದನ್ನು ಅವಳನ್ನ ಬದಲಾಯಿಸಿದ್ದಾರೆ, ಈ ಮನೆ ಸಂಸ್ಕಾರ ಸಂಸ್ಕೃತಿ ಆಚಾರ ವಿಚಾರಗಳನ್ನೆಲ್ಲ ಅವಳಿಗೆ ತಿಳಿ ಹೇಳಿ ಈ ಮನೆ ಸೊಸೆಯಾಗಿ ಅವಳನ್ನ ನೋಡಿಕೊಂಡು ಪರಿಪೂರ್ಣ ಗೃಹಿಣಿಯಾಗಿ ಮಾಡಿದ್ದಾರೆ. ಒಂದು ಮನೆ ಸಿಗೋದಕ್ಕೆ ಅವಳು ತುಂಬಾನೇ ಪುಣ್ಯ ಮಾಡಿರಬೇಕಿತ್ತು, ಆದರೆ ಅವಳು ಪುಣ್ಯ ಅನ್ನೋದಕ್ಕಿಂತ ಹೆಚ್ಚಿನದಾಗಿ ನೀವು ಅವಳನ್ನ ಮನೆಗೆ ಸೇರಿಸ್ಕೊಂಡು ಅವಳನ್ನ ಒಬ್ಬ ಪ್ರ ಪರಿಪೂರ್ಣ ಗೃಹಿಣಿಯಾಗಿ ಮಾಡಿದ್ದೀರಾ.
ನಿಮಗೆ ಯಾವ ಥರ ಕೃತಜ್ಞತೆಯನ್ನು ನಾನು ಹೇಳಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಸಂಪತ್ ಕುಮಾರ್ ಅವರು ಕೈ ಮುಗ್ದು ಎಲ್ಲರ ಹತ್ರ ಅಂತ ಹೇಳಿದ್ದಕ್ಕೆ ಪಲ್ಲವಿ, ನೀವೇನು ನಮಗೆ thanks ಹೇಳೋ ಅವಶ್ಯಕತೆ ಇಲ್ಲ. ಅನಿತಾ ಬೋರ್ಡ್ನ ನೋಡಿಕೊಂಡು ನಿಂತಿರ್ತಾಳೆ. Day one, day two, day three ಅಂತ ಅಂದ್ಬಿಟ್ಟು ಎಲ್ಲದನ್ನು ಬರೆದಿರ್ತಾಳೆ. ಅದರಲ್ಲೆಲ್ಲದನ್ನು ಸ್ಕ್ರ್ಯಾಚ್ ಮಾಡಿ ನಿಂತು ನೋಡ್ತಾ ನಿಂತಿರ್ತಾಳೆ. ಅದಕ್ಕೆ ಅವರಮ್ಮ ಮತ್ತು ಅಣ್ಣ ಬಂದು, ಇಲ್ಲಿ ಬೋರ್ಡ್ ನೋಡ್ಕೊಂಡು ಏನು ನೋಡ್ತಾ ನಿಂತಿದ್ದೀಯಮ್ಮ ಅನಿತಾ ಅಂತ ಕೇಳಿದ್ದಕ್ಕೆ, ಇವತ್ತಿಗೆ ಟೆನ್ ಡೇಸ್ ಆಗುತ್ತಲ್ಲ ಅಮ್ಮ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಟೆನ್ ಡೇಸ್ ಆಗುತ್ತಾ ಅಂತ ಅವ್ರ ಅಣ್ಣ ಕೇಳ್ತಾನೆ. ಟೆನ್ ಡೇಸ್ ಅನಿ ಅಂತ ಕೇಳಿದ್ದಕ್ಕೆ ಅವಳು ಕೋಪದಿಂದ ಹಿಂತಿರುಗಿ, ಯಾಕಣ್ಣ ಎಲ್ಲ ಮರ್ತೋಯ್ತಾ? ಇವತ್ತಿಗೆ ನಿನ್ನ ಹೆಂಡತಿ ಮನೆಯವರು ನನಗೆ ಮಾತು ಕೊಟ್ಟಿದ್ದಾರೆ, ಹತ್ತು ದಿನದಲ್ಲಿ ಆ ಝಾನ್ಸಿನ ಮನೆ ಬಿಟ್ಟು ಹೊರ ಕಳಿಸ್ತೀನಿ ಅಂತ, ಅದು ನಿನಗೆ ನೆನಪಿಲ್ವಾ? ನಿನ್ನ ಹೆಂಡತಿ ನಿನಗೆ ಮಾತು ಕೊಟ್ಟಿರೋದು ನಿನಗೆ ನೆನಪಿಲ್ವಾ ಅಣ್ಣ ಅಂತ ಅಂದ್ಬಿಟ್ಟು ಕೇಳಿದ್ದಕ್ಕೆ ಅವ್ರ ಅಣ್ಣ, ಅದು ನೆನಪಿದೆ ಅನಿ, ಬೇರೆ ಏನೋ ಇರಬೇಕು ಅಂತ ಕೇಳಿದೆ ಅಷ್ಟೇ ಅಂತ ಹೇಳಿದ್ದಕ್ಕೆ, ನೆನಪು ಹೇಗಣ್ಣ ಇದೆ ನಿನಗೆ? ನೆನಪಿದ್ದಿದ್ರೆ ನನ್ನ ರಾಘವ್ರ ಮದುವೆ ಇಷ್ಟೊತ್ತಿಗೆ ಮಾಡಿಸ್ತಾ ಇದ್ದೆ, ನಿಮ್ಮ ಮನೆಯವರು ಅವರು ಎಲ್ಲ ಮಾತು ಕೊಟ್ಟಿರೋದು ನಿನಗೆ ಮರ್ತೋಯ್ತಾ? ನನ್ನ ಜೀವನದಲ್ಲಿ ಇನ್ನೇನು ಉಳಿದಿದೆ, ರಾಘವ್ರ ಜೊತೆಗೆ ನನ್ನ ಮದುವೆ ಆಗಬೇಕು ಅಷ್ಟೇನೆ. ಅನಿತಾ ಹೇಳಿದ್ದಕ್ಕೆ ಅವರಮ್ಮ, ಅವನಿಗೆ ನೆನಪಿದೆಯಮ್ಮ, ಆದರೆ ಬೇರೆ ಏನೋ ಇರಬೇಕೇನೋ ಅಂತ ಕೇಳ್ದ ಅಷ್ಟೇ, ಹಾಗಂತ ಹೇಳ್ತಾ ಇದ್ದಾನೆ ಅಲ್ವಾ, ಅವನಿಗೂ ನೆನಪಿದೆ, ಅವ್ರ ಮನೆಯವ್ರಿಗೂ ನೆನಪಿದೆ, ಅವ್ರ ಮನೆಯವರು ಅದೇ ಪ್ರಯತ್ನದಲ್ಲಿದೆ ಅನ್ ಇದ್ದಾರೆ ಅಂತ ಅಂದ್ಬಿಟ್ಟು ಅವರಮ್ಮ ಹೇಳಿದ್ದಕ್ಕೆ, ಇರಲೇಬೇಕಲ್ಲ ಅಮ್ಮ, ಯಾಕೆ ಅಂದರೆ ಅವ್ರ ಮನೆ ಮಗಳು ಭವಿಷ್ಯನೂ ಅದರಲ್ಲಿ ನಿಂತಿದೆ ಅಂತ ಅವ್ರಿಗೆ ಗೊತ್ತಲ್ಲ, ಅದರಲ್ಲಿ ಇರಲೇಬೇಕು. ನೋಡು ಇವತ್ತಿಗೆ ಹತ್ತು ದಿನ ಆಯಿತು, ನಾಳೆ ಝಾನ್ಸಿ ಅವ್ರ ಮನೆಯಲ್ಲಿ ಇರೋ ಹಾಗಿಲ್ಲ ಅಷ್ಟೇ. ನಿನ್ಗೆ ಹೇಳ್ದಂಗೆ ಅವ್ರ ಪ್ರಯತ್ನ ಅವ್ರು ಮಾಡ್ತಾ ಇದ್ದಾರೆ, ಇಷ್ಟರಲ್ಲೇನೆ ಗುಡ್ ನ್ಯೂಸ್ ಬಂದೇ ಬರುತ್ತೆ ಅಂತ ಅವ್ರ ಅಣ್ಣ ಹೇಳಿದ್ದಕ್ಕೆ, ಬರಲೇಬೇಕು, ನಾನು ಹೇಳಿದ ಟೈಮಲ್ಲಿ ಗುಡ್ ನ್ಯೂಸ್ ಬರಲಿಲ್ಲ ಅಂದರೆ ನಾನು ಏನು ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ಅದನ್ನು ನೀವು ಹೇಳ್ಕೊಡ್ಬೇಕಾಗಿಲ್ಲ ನನಗೆ ಅಂತ ಅಂದ್ಬಿಟ್ಟು ಪೆನ್ ಹಿಡ್ದಿದ್ದನ್ನು ಎಸ್ದ್ಬಿಟ್ಟು ಅಲ್ಲಿಂದ ಅನಿತಾ ಹೊರಟೋಗ್ಬಿಡ್ತಾಳೆ. ಇಬ್ರಿಗೂ ಟೆನ್ಷನ್ ಆಗುತ್ತೆ, ಏನು ಮಾಡೋದು ಇವಾಗ ಅಂತ ಅಂದ್ಬಿಟ್ಟು ಅನಿತಾ ಹೋಗಿದ್ದ ದಾರಿನೇ ನೋಡ್ತಾ ಅಣ್ಣ ಮತ್ತು ಅವರಮ್ಮ ನಿಂತಿರ್ತಾರೆ. Thanks ಹೇಳೋ ಅವಶ್ಯಕತೆ ಇಲ್ಲ, ಯಾಕೆ ಅಂದರೆ ನಾವು ಅವಳನ್ನ ಒಪ್ಕೊಂಡಿಲ್ಲ, ಈ ಮನೆ ಸೊಸೆ ಅಂತ ಒಪ್ಕೊಳ್ಳೋದು ಇಲ್ಲ ಅಂತ ಅಂದ್ಬಿಟ್ಟು ಪಲ್ಲವಿ ಹೇಳ್ತಾಳೆ. ಅದಕ್ಕೆ ಸಂಪತ್ ಕುಮಾರ್ ಅವರು, ನೀನು ಏನು ಹೇಳ್ತಾ ಇದೀಯಮ್ಮ ಅಂತ ಅಂದ್ಬಿಟ್ಟು ಕೇಳಿದ್ದಕ್ಕೆ, ನೀವು ಇಲ್ಲಿ ನೋಡ್ತಾ ಇರೋದು ಯಾವುದು ವಾಸ್ತವ ಅಲ್ಲ ಹೇಳ್ಬಿಡ್ತಾಳೆ. ಅದಕ್ಕೆ ರಾಘು ಟೆನ್ಷನ್ನಿಂದ ಪಲ್ಲವಿ ಅಂತ ಅಂದ್ಬಿಟ್ಟು ಮುಂದೆ ಬರೋ ಪ್ರಯತ್ನ ಪಡ್ತಾನೆ. ಅದಕ್ಕೆ ಅಣ್ಣ ನೀನು ಸುಮ್ಮನೆ ಇರು ಅಂತ ಅಂದ್ಬಿಟ್ಟು ಪಲ್ಲವಿ ಅವನ್ನ ತಡೆದು, ಸರ್ ನಿಮ್ಮ ಮೊಮ್ಮಗಳನ್ನ ನಾವು ಈ ಮನೆ ಸೊಸೆ ಅಂತ ಯಾವತ್ತೂ ಒಪ್ಕೊಂಡಿಲ್ಲ, ಒಪ್ಕೊಳ್ಳೋದು ಇಲ್ಲ. ನಿಮ್ಮ ಮೊಮ್ಮಗಳಿಗೆ ಈ ಮನೆ ಸೊಸೆ ಆಗೋ ಅರ್ಹತೆ ಆಗಲಿ, ನಮ್ಮ ಅಣ್ಣನ ಹೆಂಡತಿ ಆಗೋ ಅರ್ಹತೆ ಆಗಲಿ ಯಾವುದು ಇಲ್ಲ ಅಂತ ಹೇಳ್ತಾ ಇದ್ದೀವಿ ಹೇಳಿದ ತಕ್ಷಣ ಸಂಪತ್ ಕುಮಾರ್ ಅವ್ರಿಗೆ ಟೆನ್ಷನ್ ಆಗುತ್ತೆ. ಹಾಗೇನೆ ತುಳಸಿ ಪ್ರಣವ್ ಕಡೆ ತಿರುಗಿ ನೋಡು ಏನಾಗ್ತಾ ಇದೆ ಅಂತ ಅಂದ್ಬಿಟ್ಟು ಸನ್ನೆ ಮಾಡಿ ಹೇಳ್ತಾನೆ. ಪ್ರಣವ್ ಮತ್ತು ತುಳಸಿ ಇಬ್ಬರೂ ಖುಷಿ ಪಡ್ತಾ ಇರ್ತಾರೆ ಮನಸ್ಸೊಳಗಡೆನೆ. ಸಂಪತ್ ಕುಮಾರ್ ಅವ್ರಿಗೆ ಮಾತ್ರ ತುಂಬಾ ಟೆನ್ಷನ್ ಆಗುತ್ತೆ. ಹಾಗೆಯೇ ಝಾನ್ಸಿಗೆ ಮತ್ತು ರಾಘುಗೆ ಎಲ್ಲರಿಗೂ ಟೆನ್ಷನ್ ಆಗೋಕೆ ಶುರುವಾಗುತ್ತೆ, ಏನಾಗುತ್ತಪ್ಪ ಮುಂದೆ ಅನ್ನೋ ಟೆನ್ಷನ್ನಲ್ಲೇ ಇರ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಈ ಸಂಚಿಕೆ ಅಂತ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.